Hi viewers, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಅದೇನು ಅಂದರೆ ನೇಂದ್ರ ಬಾಳೆಹಣ್ಣಲ್ಲಿ ಬಜ್ಜಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಕೇರಳ ಸ್ಪೆಷಲ್ ಇದು. ಕೇರಳದಲ್ಲಿ ಯಾವ ಟೀ ಶಾಪ್ಗೆ ಹೋದರೂ ಇದು ಮಸ್ಟ್ ಆ್ಯಂಡ್ should ಇರುತ್ತೆ ಅಲ್ಲಿ. ಆಗ ನೀವು ಅಲ್ಲಿ ಕೇರಳಕ್ಕೆ ಹೋದಾಗ ಇದನ್ನು ಟೇಸ್ಟ್ ಮಾಡಿ, ಮನೇಲಿ ಒಂದು ಸಲ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನಗೆ ಇಷ್ಟವಾದ ತಿಂಡಿ ಇದು. ನೋಡಿ, ಇದು ಫ್ರೈ ಮಾಡಿ ರೆಡಿಯಾಗಿ ಇಟ್ಟಿರೋದು. ಭಾಳ ಬೇಗ ಆಗ್ತದೆ. ನಾನೊಂದು ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ. ನೇಂದ್ರ ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು. ನೋಡಿ, ಈ ಥರ ಹಣ್ಣಾಗಿರಬೇಕು. ಜಾಸ್ತಿ ಹಣ್ಣಾದಾಗ ಅದು ಕಪ್ಪಾಗಿ ಬರುತ್ತೆ ಸಿಪ್ಪೆ. ಆ ಥರ ಹಣ್ಣು ನೋಡಿ ತೊಗೊಳ್ಬೇಕು. ಆಮೇಲೆ ಇದನ್ನು ಬಾಳೆಹಣ್ಣು ಬಜ್ಜಿಗೆ ನಾವು ಬಾಳೆಕಾಯಿ ಬಜ್ಜಿಗೆ ಹೆಂಗೆ ಸ್ಲೈಸಾಗಿ ಕಟ್ ಮಾಡ್ತೀವೋ ಹಂಗೆ ಮಾಡ್ಕೊಳ್ಬೇಕು. ಉದ್ದುದ್ದ ಫುಲ್ ತೊಗೊಳ್ತಾರೆ ಒಂದು ಬಾಳೆಹಣ್ಣು ಫುಲ್ಲು. ಅದು ಸ್ವಲ್ಪ ದೊಡ್ಡ ಸೈಜ್ ಆಗಿರುತ್ತೆ. ಹಾಗಾಗಿ ನಾನು ಅದನ್ನು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಬಾಳೆಹಣ್ಣನ್ನ ಎರಡು ಭಾಗ ಮಾಡಿ ಅದನ್ನ ಸ್ಲೈಸಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬೌಲಲ್ಲಿ ಮೈದಾ ಹಿಟ್ಟು, ಕಾಲು ಬೌಲು ಅಕ್ಕಿ ಹಿಟ್ಟು, ರೈಸ್ ಫ್ಲೋರ್ ಅದು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟು, ಉಪ್ಪು ಹಾಕ್ತಿದ್ದೀನಿ. ಆಮೇಲೆ 2 ಸ್ಪೂನು ಶುಗರ್, ಅದು ಸಕ್ಕರೆ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಉಪ್ಪು, ಸಕ್ಕರೆ. ಇದಾದಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅದಕ್ಕೆ ಆ ಬಜ್ಜಿಗೆ ಒಂದು ಕಲರ್ ಬರಲಿಕ್ಕೆ ಅಷ್ಟೇ. ಎಲ್ಲೋ ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕಿ, ನೀರು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿಯಾಗಿರಬೇಕು ಆ ಹಿಟ್ಟು, ಬಜ್ಜಿ ಹಿಟ್ಟಿಗಿರುತ್ತಲ್ಲ ಆ ಥರ ಗಟ್ಟಿಯಾಗಿರಬೇಕು. ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ನಾವು ಸ್ಪೂನಿಂದ ಹಿಂಗೆ ತೆಗೆದು ಹಾಕುವಾಗ ಹಿಂಗೆ ಗಟ್ಟಿಯಾಗಿರಬೇಕು. ಸ್ಪೂನಿಗೆ ಅದು ಅಂಟ್ಕೊಂಡಂಗೆ ಇರಬೇಕು ಆ ಹಿಟ್ಟು. ಆಗ ನಾವು ಬಾಳೆಹಣ್ಣಿಗೂ ಅಂಟ್ಕೊಳ್ಳುತ್ತೆ. ನೋಡಿ, ಈಗ ಈ ಬಾಳೆಹಣ್ಣು ಕಟ್ ಮಾಡಿಟ್ಟಂಥ ಬಾಳೆಹಣ್ಣ ಇದಕ್ಕೆ ಡಿಪ್ ಮಾಡಬೇಕು. ಎಣ್ಣೆ ಇಡಬೇಕು ಸ್ಟೌವಲ್ಲಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಆಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು ಈ ಬಾಳೆಹಣ್ಣು ತೊಗೊಂಡು ಈ ಹಿಟ್ಟಿಗೆ ಅಜ್ಜಿಬಿಟ್ಟು ಅದನ್ನು ಎಣ್ಣೆಗೆ ಹಾಕಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನೀವು ಖಂಡಿತ ಮಾಡಿ. ಅದನ್ನು ಒಂದು ಒಂದು ಬಾಳೆಹಣ್ಣಲ್ಲಾದರೂ ಮಾಡಿ ಟೇಸ್ಟ್ ಮಾಡಿ ನೋಡಿ. ನಾವು ನೋಡೋಕೆ ಅಂದ್ಕೊಳ್ತೀವಿ, ಅಯ್ಯೋ ಬಾಳೆಹಣ್ಣು ಬಜ್ಜಿನ ಸಿಹಿನ ಚೆನ್ನಾಗಿರಲ್ವಾ ಅಂದ್ಕೊಳ್ತೀವಿ. ಅದಕ್ಕೆ ಆದ ಒಂದು ಟೇಸ್ಟ್ ಇರುತ್ತೆ. ನೀವು ಟ್ರೈ ಮಾಡಲೇಬೇಕು, ಮಾಡಿ ನೋಡಿ. ಈ ಥರ ಹಾಕ್ಕೊಂಬಿಡ್ಬೇಕು. ಒಂದು ಬಾಳೆಹಣ್ಣು ಇಡೀ ಕಟ್ ಮಾಡಿದ್ರೆ ಉದ್ದುದ್ದ ಆಗಿಬಿಡುತ್ತೆ. ಹಾಗಾಗಿ ಬಾಳೆಹಣ್ಣ ಅರ್ಧ ಭಾಗ ಕಟ್ ಮಾಡಿ ನಾನು ಸ್ಲೈಸ್ ಮಾಡ್ಕೊಂಡಿರೋದು. ಈ ಥರ ಹಾಕ್ಕೊಳ್ಳಿ. ಅದು ಹಾಕಿದಾಗ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟಿರುತ್ತೆ, ಆಮೇಲೆ ಬಿಟ್ಟು ಬರುತ್ತೆ. ನೋಡಿ, ಇದನ್ನು ಮತ್ತೆ ಉಲ್ಟಾ ಮಾಡ್ಕೊಳ್ಬೇಕು. ಆ ಅರಿಶಿನ ಪುಡಿ ಹಾಕಿರೋದಕ್ಕೆ ಅದಕ್ಕೆ ಒಂದು ಲೈಟ್ ಯೆಲ್ಲೋ ಕಲರ್ ಇರುತ್ತೆ, ಆ ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ಇದನ್ನು ನೀವು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಆಮೇಲೆ ಅದು ಆ ಮೇಲೆದ್ದು ಅದು ತಿನ್ನೋದು ಮತ್ತು ಒಳಗಡೆ ಬಾಳೆಹಣ್ಣು ಹಣ್ಣಾಗಿರೋದು, ಬಾಳೆಹಣ್ಣು ಹಣ್ಣಾದರೆ ಮಾತ್ರ ಟೇಸ್ಟ್ ಇರುತ್ತೆ. ಹಾಗಾಗಿ ಮೇಲೆ ಕಪ್ಪು ಬಣ್ಣ ಬರಬೇಕು ಸಿಪ್ಪೆ, ಆ ಥರ ಬಾಳೆಹಣ್ಣ ಈ ಬಾಳೆಹಣ್ಣು ಬಜ್ಜಿಗೆ ಉಪಯೋಗಿಸ್ಬೇಕು.
ನೋಡಿ, ಈ ಥರ ಫ್ರೈ ಮಾಡಿ ತೆಗೆದಿಟ್ಟು ತಣ್ಣಗಾದ್ಮೇಲೆ ತಿನ್ನಿ, ಸೂಪರಾಗಿರುತ್ತೆ. ಇದು ಟೇಸ್ಟ್ ನೀವು ಮಾಡಿಬಿಟ್ಟು ನನಗೆ ಹೇಳಬೇಕು ಹೆಂಗಿತ್ತು. ಕೇರಳ ಬಾಳೆಹಣ್ಣು, ನೇಂದ್ರ ಬಾಳೆಹಣ್ಣು Pazham pori ಅಂತಾರೆ ಇದನ್ನು ಮಲಯಾಳಮಲ್ಲಿ. ಇದನ್ನು ನೀವು ಖಂಡಿತ ಮಾಡಿಬಿಟ್ಟು ಇದು ಹೇಗಿತ್ತು ಅಂತ ನನಗೆ ಹೇಳಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.